ದೇವಿ ಮಾತ್ರ ಇದ್ದಾಳೆ. ಅವಳು ಯಾವ ಜಾತಿ ಮತ ಪಂಥ ಅಂತಿಲ್ಲ. ಹಾಗಾಗಿ ಅವಳು ಆರಾಧನೆ ಮಾಡ್ರಿ, ಅವಳನ್ನ ನೋಡ್ರಿ. ಇಲ್ಲಿ ಯಾರ್ಯಾರು ದುರ್ಗಾ ಸಪ್ತಶತಿ ಪಾರಾಯಣವನ್ನ ಕಳೆದ ಮೂರು ವರ್ಷದಿಂದ ಮಾಡ್ತಾ ಇದ್ದೀರಿ ಕೈ ಎತ್ತಿ. ಈ ಮೂರು ವರ್ಷದಿಂದ ಯಾರ್ಯಾರು ಮಾಡ್ತಾ ಇದ್ದೀರಲ್ಲ, ನಿಮಗೆ ಒಳಿತಾಗಿದೆಯೋ ಕೆಟ್ಟಾಗಿದೆಯೋ? ಜೋರಾಗಿ ಹೇಳಿ ಕೇಳಿ. ಇಲ್ಲಿ ಜಾತಿ ಪಂಥ ಲಿಂಗ ಭೇದ ಭಾವ ಯಾವುದೂ ಇಲ್ಲ. ಯಾರು ಬೇಕಾದ್ರೂ ಮಾಡ್ಬೋದಾಗಿರೋದು. ಅಮ್ಮ ಅನ್ನಕ್ಕೆ ಏನಾದ್ರು ಮಡಿ ಮೈಗೆ ಇದೆಯಾ? ಅಮ್ಮ ಅನ್ನಕ್ಕೆ ಏನು ಇಲ್ಲ. ಬೇಕಾಗಿರೋ ಶುದ್ಧವಾದ ಅಂತಃಕರಣದ ಮನಸ್ಸು. ಆ ಮನಸ್ಸಿದ್ದವ್ರು ಯಾರು ಇದು ಹೇಳ್ಬೋದಾದ್ದು. ಹಾಗಾಗಿ ಯಾರು ಇದನ್ನ ಮಾಡ್ಬೋದಾಗಿತ್ತು. ಚಾಲೆಂಜ್ ಇದು. ನೀವಿದನ್ನ ಅವಳನ್ನ ಶುದ್ಧ ಮನಸ್ಸಿಂದ ಒಪ್ಪಿ ಓದ್ಲಿಕ್ಕೆ ಶುರು ಮಾಡಿ. ನಿಮ್ಗೆ ಒಳಿತಾಗ್ಲಿಲ್ಲ ಅಂದ್ರೆ ಯಾವ ಶಿಕ್ಷೆ ಬೇಕಾದ್ರೂ ನನಗೆ ಕೊಡಿ. ನಿಮ್ಗೆ ಯಾರು ಈ ಮಾತನ್ನು ಹೇಳಿರಕ್ ಸಾಧ್ಯ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ದುರಹಂಕಾರದಿಂದ ಹೇಳ್ತಿಲ್ಲ, ಅಭಿಮಾನದಿಂದ ಹೇಳ್ತಾ ಇದ್ದೀನಿ. ಯಾಕೆ ನಾನು ಜಗತ್ತಿನಲ್ಲಿ ಮೂವತ್ತು ವರ್ಷದಿಂದ ಇದನ್ನು ಆರಾಧನೆ ಮಾಡ್ತಾ ನಾನ್ ಪಡೆದಿದ್ ನೋಡಿದ್ದೀನಿ, ಪಡ್ಕೊಳ್ತಾ ಇರೋ ಜನರನ್ನು ನೋಡಿದ್ದೀನಿ. ಹಾಗಾಗಿ ನಿಮ್ಗೂ ಇದು ಸಿಕ್ಕತ್ತೆ. ನಾನು ಇವತ್ತು ಇಲ್ಲಿ ಏನ್ ಹೇಳ್ತಾ ಇದ್ದೀನಿ, ಲಾಸ್ಟ್ ಪಾಯಿಂಟ್, ಪಂಚಿಂಗ್ ಪಾಯಿಂಟ್, ನೀವು ದುರ್ಗಾ ಸಪ್ತಶತಿಯನ್ನು ಓದಿ, ಅದರಿಂದ ದೇವಿ ನಿಮ್ಮ ಹತ್ರ ಇರ್ತಾಳೆ. ಮನೆ ಮನೆಗೆ ಮನ ಮನಕ್ಕೆ ದೇವಿ ಬಂದ್ರೆ ಜಗತ್ತಿನಲ್ಲಿ ಎಲ್ಲವೂ ಚೆನ್ನಾಗಾಗತ್ತೆ. ಹಾಗಾಗಿ ಇದನ್ನ ದುರ್ಗಾ ಸಪ್ತಶತಿಯನ್ನ ಎಲ್ಲ ಕಡೆಗೂ ಪಾರಾಯಣ ನಡೀತಾ ಇರೋದು. ನಿಮ್ ನಿನ್ನೆಯಿಂದ ಅನ್ಸ್ತಾ ಇರ್ಬೋದು, ನೀವು ಅನೇಕ ಇತರ ಕಾರ್ಯಕ್ರಮಕ್ಕೆ ಹೋಗಿದ್ದೀರಿ, ಹೋಗಿದ್ದೀರಾ ಇಲ್ಲ? ಆ ಕಾರ್ಯಕ್ರಮಕ್ಕೂ ಈ ಕಾರ್ಯಕ್ರಮಕ್ಕೂ ಭಿನ್ನ ಇದೆಯೋ ಒಂದೇ ತರ ಇದೆಯೋ? ನಿಮ್ ಸ್ವಂತ ಮನಸ್ಸಿನಿಂದ ಹೇಳ್ರಿ, ಬೇರೆ ತರ ಇದೆ ತಾನೆ. ಇಲ್ಲಿ ಯಾವುದು ದುಡ್ಡಿಗೆ ಪ್ರಧಾನ ಅಲ್ವೇ ಇಲ್ಲ. ಇಲ್ಲಿ ಭಕ್ತಿಗೆ ಪ್ರಧಾನ, ಇಲ್ಲಿ ವಿಚಾರಕ್ಕೆ ಪ್ರಧಾನ, ಇಲ್ಲಿ ಆಚಾರಕ್ಕೆ ಪ್ರಧಾನ. ಹಾಗಾಗಿ ಆಚಾರ ಪ್ರಧಾನ ಎಲ್ಲ ಇರೋ ದೇವಿ ಅವಳನ್ನ ಆರಾಧನೆ ಮಾಡ್ರಿ. ಅವಳು ಬಿಟ್ರೆ ಜಗತ್ತಿನಲ್ಲಿ ಬೇರೆ ಏನೂ ಇಲ್ಲ. ನೀವು ಮಾಡಿ ನೋಡ್ರಿ, ಆಮೇಲೆ ಹೇಳ್ರಿ.